ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಲ್ಲಿ ಭಕ್ತಿ ಶರಣಾರ್ಥಿಗಳು. ನಿಸರ್ಗ ಚಿಕಿತ್ಸೆ, ಪ್ರಕೃತಿ ಚಿಕಿತ್ಸೆ, ನೇಚರ್ ಕ್ಯೂರ್, ಇದರೊಳಗೆ ಬಹಳ ಪ್ರಮುಖವಾದಂಥದ್ದು ಏನಪ್ಪ ಅಂತಂದ್ರೆ ಉಪವಾಸ. ಯಾಕೆ ಯಾಕೆ ಪ್ರಭ ಪ್ರಕೃತಿ ಚಿಕಿತ್ಸಕರು, ನಿಸರ್ಗ ಚಿಕಿತ್ಸಕರು ಯಾಕೆ ಉಪವಾಸ ಚಿಕಿತ್ಸೆಯನ್ನು ಜಾರಿಯಲ್ಲಿ ತಂದರು ಅಂತಂದ್ರೆ, ಮನುಷ್ಯ ಹೆಚ್ಚುಂಡ ರೋಗ ತೊಗೊಂಡಿರ್ತಾನೆ. ಅದಕ್ಕೆ ಅಕ್ಕಮಹಾದೇವಿ ತಾಯಿಯವ್ರು ಹೇಳ್ತಾರೆ, ಆಹಾರವ ಕಿರಿದು ಮಾಡಿರಣ್ಣ, ಆಹಾರವ ಕಿರಿದು ಮಾಡಿರಣ್ಣ, ಆಹಾರದಿಂದ ವ್ಯಾಧಿ ಹಬ್ಬಿ ಬಲಿಯುವುದಯ್ಯ. ಹೆಚ್ಚು ಉಂಡ್ರಿ ಅಂದ್ರೆ ರೋಗ ಹೆಚ್ಚಾಕದ. ಆಹಾರದಿಂದ ನಿದ್ರೆ, ಆಹಾರ ಏನು ಮಾಡ್ತದಪ್ಪ ಅಂದ್ರೆ ನಿನಗೆ ನಿನ್ನ ನಿನಗೆ ನಿದ್ರೆಯನ್ನು ತರ್ತದ. ಆಹಾರದಿಂದ ನಿದ್ರೆ, ನಿದ್ರೆಯಿಂ ತಾಮಸ, ಮನುಷ್ಯ ತಾಮಸಿ ಹಾಕನ. ಅದಕ್ಕೆ ನಿದ್ರೆಯಿಂ ತಾಮಸ, ತಾಮಸದಿಂದ ಮೈಮರಹು, ಕಾಯ ವಿಕಾರ, ಮನೋವಿಕಾರ, ಇಂದ್ರಿಯ ವಿಕಾರ, ವಾಯು ವಿಕಾರ, ಭಾವವಿಕಾರ, ಇಂತಿ ಪಂಚವಿಕಾರಗಳನ್ನು ಉಂಟು ಮಾಡಿ ಸೃಷ್ಟಿಗೆ ತಹುದಾದ ಕಾರಣ ಕಾಯದ ಅತಿ ಪೋಷಣೆ ಮೃತ್ಯುವೆಂದುದು ಅಂತ. ಅದಕ್ಕೆ ಕಾಯದ ಅತಿ ಪೋಷಣೆ ಏನಾಕ್ಕದಪ್ಪ ಅಂತಂದ್ರೆ, ತಗೊಂಡು ಪೋಷಣೆ ಮಾಡಿಬಿಟ್ರೆ ದೌಡು ಸಾಯ್ತದ. ಅದಕ್ಕೆ ಕಮ್ ಖಾವೋ ತೋ ಡಾಕ್ಟರ್ ನೈ, ಗಮ್ ಖಾವೋ ತೋ ವಕೀಲ್ ನೈ. ಕಮ್ ಖಾವೋ ಜ್ಯಾದಾ ಖಾವೋ. ಒಬ್ರು ಕ್ರಿಶ್ಚ ಇದು ಒಬ್ಬರು ಸಿಖ್ ಅನುಭಾವಿ ಹೇಳ್ತಿದ್ರು, ಕಮ್ ಖಾವೋ ಸ್ವಾಮೀಜಿ, is Duniya May come ಖಾವೋ ಜ್ಯಾದಾ ಖಾವೋ, ಜ್ಯಾದಾ ಖಾವೋ ಕಮ್ ಖಾವೋ. ನೋಡ್ರಿ, ಯಾರು ಕಡಿಮೆ ಉಣ್ತಾರ ಅವರು ದೀರ್ಘಾಯುಗಳಾಗಿ ಬದುಕ್ತಾರೆ. ಅದರಿಂದ ಈ ಜಗತ್ತಿನಲ್ಲಿ ಹೆಚ್ಚು ಉಣ್ಲಿಕ್ಕೆ ಸಾಧ್ಯ. ಆದರೆ ಯಾರು ಹೆಚ್ಚು ಉಣ್ತಾರ ಅವ್ರು ದೌಡ್ ಸಾಯ್ತಾರ, ಈ ಜಗತ್ತಿನಿಂದ ದೌಡ ನಿರ್ಗಮಿಸ್ತಾರ. ಅದಕ್ಕಾಗಿ ನಾವು ಹಿತವಾದದ್ದನ್ನು ಮಿತವಾಗಿ, ಮಹಾದೇವಿ ತಾಯಿಯವರು ಹೇಳೋದಂಗೆ ಆ ಎರಡು ಸಲ ಹೇಳ್ತಾರೆ ಅವ್ರು, ದುರುಕ್ತಿ ಮಾಡ್ತಾರೆ. ಆಹಾರವ ಕಿರಿದು ಮಾಡಿರಣ್ಣ, ಆಹಾರವ ಕಿರಿದು ಮಾಡಿರಣ್ಣ, ಜಪ ತಪ ಧ್ಯಾನ ಪೂಜೆಗೆ ಶರೀರ ತ ಜಪ ತಪ ಜಾ ಧ್ಯಾನ ಪೂಜೆಗೆ ತನು ಮಾತ್ರವಿದ್ದರೆ ಸಾಲದೆ. ಅಂದ್ರೆ ಏನಪ್ಪ ಇದ್ರ ತಾತ್ಪರ್ಯ ಅಂದ್ರೆ, ಬದುಕಲಿಕ್ಕೆ ಉಣಬೇಕು, ಉಣ್ಲಿಕ್ಕೆ ಬದುಕಬಾರ್ದು. ಬಹಳಷ್ಟು ಇದ್ರಾಗ ನೋಡಿದೀವಿ, ಏನು ಒಂದೊಂದು ಮನಿದು ಮೆನ್ಯೂಗಳು ಏನು, ಒಬ್ಬೊಬ್ಬರೆಲ್ಲ ಅಲಾಯಕಗಳನ್ನೆಲ್ಲ ಅವ ಅದೆಲ್ಲ ಅಡುಗೆ ಮನ್ಯಾಗ ತಯಾರಿರ್ತದೆ. ಹೀಗಾಗಿ ಖಾವೋ ಪಿವೋ ಮೌಜ್ ಉಡಾವೋ, eat drink and be merry, one day you will die ಅಂತ. ಏನು ಪಾರ್ಟಿ ಹಾಕವ, ಏನಿದೆ ಮೋಜು ಮಜಾ ಇದನ್ನು. ಅದಕ್ಕೆ ಮನುಷ್ಯ ಪ್ರಜ್ಞಾವಂತಿಕೆಯಿಂದ ಸರಿಯಾಗಿ ಹೊಟ್ಟೆಯನ್ನು ಅರ್ಥ ಮಾಡಿಕೊಂಡು ಆಹಾರದ ಪ ಕ್ರಮವನ್ನು ತಿಳ್ಕೊಂಡು ತಗೊಂಡದ್ದಾದ್ರೆ ಈ ಸಾಮಾಜಿಕ ಸ ಮನುಷ್ಯನ ವೈಯಕ್ತಿಕ ಸಮಸ್ಯೆಗಳು, ಸಾಮಾಜಿಕ ಸಮಸ್ಯೆಗಳು, ಯಾ ಆಧ್ಯಾತ್ಮಿಕ ಸಮ ಅನೇಕ ಸಮಸ್ಯೆಗಳ ದೂರಕ್ಕ. ಯಾಕಂದ್ರೆ ಆಹಾರ ಶುದ್ಧವು ಸತ್ವ ಶುದ್ಧಿ. ಅದಕ್ಕಾಗಿ ನಾವು ಇಡೀ ನಮ್ಮ ಜೀವನ ಪರಿಶುದ್ಧಮಯ ಆಗಬೇಕಾಗಿತ್ತು ಅಂತಂದ್ರೆ ನಮ್ಮ ಆಹಾರದ ಪರಿಶುದ್ಧತೆಯೂ ಬಹಳ ಅವಶ್ಯದ. ಅದಕ್ಕಾಗಿ ಮೊಟ್ಟ ಮೊದಲು ನಾವು ಬರೀ ಆಹಾರವನ್ನು ಅಷ್ಟೇ ತೊಗೊಳ, ನಾವು ವಾಯು ಸೇವನೆ, ಆಕಾಶ ತತ್ವ ಸೇವನೆ, ಸೂರ್ಯಾಗ್ನಿ ಸೇವನೆ, ಮತ್ತು ಜಲ ಸೇವನೆ, ಎಲ್ಲವನ್ನೂ ಸೇ ಎಲ್ಲ ಪಂಚ ತತ್ವಗಳನ್ನು, ಎಲ್ಲ ಪಂಚಭೂತಗಳಲ್ಲಿ ಎಲ್ಲ ತತ್ವಗಳನ್ನು ಸೇವನೆ ಮಾಡ್ತೀವಿ. ಎಲ್ಲ ತತ್ವಗಳನ್ನು ಸೇವನೆ ಅಂದ್ರೆ ಆಕಾಶ ತತ್ವ ಸೇವನೆ, ವಾಯು ವಿಹಾರಕ್ಕೆ ಏನು ಹೋಗಿರ್ತೀವಿ ಬೆಳಗಿನ ಜಾವ ಅಥವಾ ಇದ ಬಯಲೊಳಗೆ ಹೀಗೆಲ್ಲ, ಅದು ಬಯಲ ಸೇವನೆ. ಬಯಲೊಳಗೆಲ್ಲ ಹೋಗೋದ್ರಿಂದ, ಇದರಿಂದ ಮಾಡೋದ್ರಿಂದ, ಆ ಬಯಲನ್ನು ಅನುಭವಿಸೋದ್ರಿಂದ ಅದಕ್ಕೆ ಶರಣರು ಹೇಳ್ತಾರೆ, ಲಿಂಗನೂ ಬಯಲ ಜೀವನೂ ಬಯಲ. ಅದಕ್ಕೆ ಬಯಲ ಬಿತ್ತಿ ಬಯಲ ಬೆಳೆದು ಬಯಲ ಬಯಲಾಗಿ ಹೋದರಯ್ಯ ಅಂತ. ಅಂದ್ರೆ ಶೂನ್ಯ ಸಂಪಾದನೆ ಅಂದರೆ ಬಯಲ ಬಯಲಾಗಿ ಹೋಗೋದು. ಅದಕ್ಕೆ ಬಯ ಶರಣರ ಬಯಲ ಅಂತಂದ್ರೆ ಸಾಮಾನ್ಯ ಬಯಲಾದ ಖಾಲಿ ಬಯಲಲ್ಲದು ಎಂತ ಹೇಳ್ತಾರ ಅವ್ರು ಶೂನ್ಯದ ಅರ್ಥ ಕೊಡುವತ್ನ್ಯಾಗ. ಮಯೂರಾಂಡ ರಸದಂತೆ, ವೃಕ್ಷವನ್ನೊಳಗೊಂಡ ಬೀಜದಂತೆ. ಮಯೂರಾಂಡ ರಸ ಅಂದ್ರೆ ನೋಡ್ರಿ, ಒಂದು ತತ್ತಿ, ಆ ನವಿಲಿನ ತತ್ತಿಯೊಳಗೆ ಆ ರಸದೊಳಗೆ ಆ ರಂಗ ಬಿರಂಗಿಯಾದಂಥ ನರ್ತನ ಮಾಡುವಂಥ ಸುಂದರವಾದ ನವಿಲಿನ ಇದನ್ನ ಇರ್ತದೆ. ಮತ್ತು ವೃಕ್ಷವನ್ನೊಳಗೊಂಡ ಬೀಜದಂತೆ ನೋಡ್ರಿ, ಆಲದ ಬೀಜ ಎಷ್ಟು ಸ ಅಗದಿ ಸಾಸಿವೆಕ್ಕಿಂತ ಸಣ್ಣದಿರ್ತದೆ ಅಗದಿ. ಆದ್ರೆ ಅಂಥ ನೋಡು, ನಾನು ಬೆಂಗಳೂರಾಗ ನೋಡೀನಿ ಕುಂಬಳಗೋಡದಾಗ, ಅಲ್ಲೇ ಒಂಬತ್ತು ಎಕರೆ ಒಂದು ಆಲದ ಮರ ಹಬ್ಬ್ಯದ, ಒಂಬತ್ತು ಎಕರೆಗಿಂತ ಮಿಗಿಲಾಗಿ. ಅದಕ್ಕೆ ಸಣ್ಣ ಒಂದು ಇದ್ರಾಗ ಒಂದು ಸೂಜಿ ಸೂಜಿ ಅಷ್ಟು ಆಲದ ಬೀಜದಾಗ ಅಂಥ ದೊಡ್ಡ ವೃಕ್ಷ, ಅದು ವೃಕ್ಷವನ್ನೊಳಗೊಂಡ ಬೀಜದಂತೆ. ಆ ವೃಕ್ಷವನ್ನೊಳಗೊಂಡ ಬೀಜ ಇದು ಏನು ಮಾಡಿರ್ತದಪ್ಪ ಅಂತಂದ್ರೆ ಆ ವೃಕ್ಷವನ್ನು ಹಂಗೆ ಮನುಷ್ಯನಲ್ಲಿ ಶೂನ್ಯ ತುಂಬಿಕೊಂಡದ, ಪ್ರತಿಯೊಬ್ಬರಲ್ಲಿ ಅಲ್ಲಿ ಆ ಶೂನ್ಯ ತತ್ವದ. ಅದನ್ನು ವಿವೇಕಾನಂದರು ಹೇಳ್ತಾರೆ, every soul is potentially divine, that divinity can be manifested by controlling the nature within and outside. ಹಾಂ, ಇದನ್ನು ನಾವು ತಿಳ್ಕೊಬೇಕು. ಹೆಂಗಪ್ಪ ಇದನ್ನು ಹೆಂಗೆ ರಿವೀಲ್ ಮಾಡ್ಕೋಬೇಕು ಅದನ್ನ ಹೇಳ್ತಾರೆ ಅವ್ರು, by controlling the nature within and outside. ಅದಕ್ಕೆ BASAVANNA ಒಂದು ಸೂತ್ರ ಕೊಟ್ಟರು. ಏನು ಹೇಳಿಬಿಟ್ರು? ಕಳಬೇಡ.
ತನ್ನದಲ್ಲದ ವಸ್ತುವನ್ನು ಮುಟ್ಟಬೇಡಪ್ಪ, ಕಳಬೇಡ, ಕೊಲ್ಲಬೇಡ, ಇನ್ನೊಬ್ಬರಿಗೆ ಹಿಂಸೆ ಕೊಡಬೇಡ. ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು. ಮೂರನೇ ತತ್ವ, ಮೂರನೇ ಕಮಾಂಡ್ಮೆಂಟ್ ಏನು ಹೇಳ್ತಾರ ಅವರು? ಸುಳ್ಳು ಮಾತಾಡಬೇಡ, ಕಳ್ಳನ್ನು ನಂಬೋದು, ಸುಳ್ಳನ್ನು ನಂಬಾರ್ದು. ಅದಕ್ಕಾಗಿ ಸ ಹುಸಿಯ ನುಡಿಯಲು. ಮುನಿಯಬೇಡ ನಾಲ್ಕನೇದು ಹೇಳ್ತಾರ ಅವರು. ಸಿಟ್ಟಿಗೆ ಹೇಳಬೇಕು, ಯಾಕ ಸಿಕ್ಕಿ ಸಿಟ್ಟಿಗೆ ಎದ್ದಿ ಅಂತಂದ್ರೆ ಏನಕ್ಕದ, ಮನುಷ್ಯ ತನ್ನ ವಿವೇಕವನ್ನು ಕಳ್ಕೋತಾನ. ಅದಕ್ಕಾಗಿ ಶರಣರು ಹೇಳಿಬಿಟ್ರು ಬಸವಣ್ಣವರು, ತನು ತನಗೆ ಮುನಿಯವರಿಗೆ ತಾ ಮುನಿಯಲೇಕಯ್ಯ. ಯಾರೇ ನನಗೆ ಸಿಟ್ಟಿಗೆ ಬರಲಿ, ನಾ ಯಾಕೆ ಅವ್ರಿಗೆ ಸಿಟ್ಟಿಗೆ ಬರಬೇಕು? ತನಗಾದಾಗೇನು ಅವರಿಗಾದ ಚೈತೇನು. ತನುವಿನ ಕೊಪ್ಪ ತನ್ನ ಹಿರಿಯತನದ ಕೇಡು. ಶರೀರ ಕೋಪ ಏನಕ್ಕದ, ತನ್ನ ಹಿರಿಯತನವನ್ನು ನಾಶ ಮಾಡ್ತದ. ತನುವಿನ ಕೋಪ ತನ್ನ ಹಿರಿಯತನದ ಕೇಡು. ಮನದ ಕೋಪ ತನ್ನ ಅರಿವಿನ ಕೇಡು, ತನ್ನ ಅರಿವನ್ನೇ ನಾಶ ಮಾಡ್ತದ. ಯಾಕಂದ್ರೆ ಮನುಷ್ಯ ಅರಿವನ್ನು ಕಳ್ಕೊಂಡ್ಬಿಡ್ತಾನ. ಮುಂದೆ ಯಾರದಾರ ತಾಯಿ ಅದಾರೋ ತಂಗಿ ಅದಾರೋ ಏನು ಮಾಡ ಏನು ಬೇಕಾದ ಬೈದು ಬಿಡ್ತಾನ. ಅದಕ್ಕೆ ಕೋಪವೆಂಬುದು ಕೇಳು ಪಾಪದ ನೆಲೆಗಟ್ಟು. ಅದಕ್ಕೆ ಕೋಪ ಎಲ್ಲ ಪಾಪಕ್ಕೆ ಮೂಲ ಕಾರಣ ಯಾವ್ದಾಕತ್ತಪ್ಪ ಅಂದ್ರೆ ಕೋಪ. ಕೋಪ ಹೆಂಗೆ ಬರ್ತೈತಿ ಅಂತ ಅಕ್ಕಮಹಾದೇವಿ ತಾಯಿ ಒಂದು ವಚನದಾಗ ಹೇಳ್ತಾರ, ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು. ಎಲ್ಲಿ ಮನುಷ್ಯನಿಗೆ ನಾ ಅನ್ನೋದು ಬರ್ತದ ಅಲ್ಲೇ ಇಂದ್ರಿಯಾತ್ಮಕ ಜಗತ್ತು ಅಂದ್ರೆ ಸಂಸಾರ ಚಾಲು ಆತು. ಅದಕ್ಕೆ ನಾ ಇದ್ದಲ್ಲೇ ಇಂದ್ರಿಯಗಳ ಚಾಲು. ಅದಕ್ಕಾಗಿ ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು, ಸಂಸಾರ ಹುಟ್ಟಿದಲ್ಲಿ ಅಜ್ಞಾನ ಹುಟ್ಟಿತ್ತು. ಸಂಸಾರ ಅಜ್ಞಾನದಾಗ ಸಂಸಾರ, ಜ್ಞಾನದಾಗ ಸಂಸಾರ ಇರಂಗಿಲ್ಲ. ಅದಕ್ಕಾಗಿ ಮನುಷ್ಯ ಜ್ಞಾನಿ ಆದ ಅಂದ್ರೆ ಈ ಲಿಂಗ ನಿನ್ನಂಗ ಕಾಲಿಂಗನವಾಗಲ್ಕೆ ನೀ ಲಿಂಗ ನಿನ್ನ ಮೈಲಿಂಗವೆಂದು ಕೀಲಿಸಿದ ಗುರುವೇ ಕೃಪೆಯಾಗು. ಗುರುಗಳು ಜ್ಞಾನ ಅರಿವನ್ನು ಕೊಟ್ಟ ಮೇಲೆ ಮನುಷ್ಯ ನಿರ್ಲಿಪ್ತನಾಗಿಬಿಡ್ತಾನ. ಅದಕ್ಕೆ ಸಂಸಾರದಿಂದ ವಿಮುಖನಾಗ್ತಾನ. ವಿಮುಖನಂದ್ರೆ ಇದ್ದೂ ಇಲ್ಲದಂತೆ ಮಾಡುವಂತಿರಬೇಕು, ಮಾಡದಂತಿರಬೇಕು. ಅದಕ್ಕಾಗಿ ಹೆಂಗಪ್ಪ ಅಂತಂದ್ರೆ ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು, ಸಂಸಾರ ಹುಟ್ಟಿದಲ್ಲಿ ಅಜ್ಞಾನ ಹುಟ್ಟಿತ್ತು, ಅಜ್ಞಾನ ಹುಟ್ಟಿದಲ್ಲಿ ಆಸೆ ಹುಟ್ಟಿತ್ತು. ಎಲ್ಲಿ ಅಜ್ಞಾನ ಇರ್ತದ ಅಲ್ಲಿ ಆಸೆ ಇರ್ತದ. ಅಜ್ಞಾನ ಹುಟ್ಟಿದಲ್ಲಿ ಆಸೆ ಹುಟ್ಟಿತ್ತು, ಆಸೆ ಹುಟ್ಟಿದಲ್ಲಿ ಕೋಪ ಹುಟ್ಟಿತ್ತು. ಏನ್ರಿ ಬೇಕಾತು ಅಂತಂದ್ರೆ ಅದು ಸಿಗಲಿಲ್ಲ ಅಂದ್ರೆ ಮನುಷ್ಯನಿಗೆ ಸಿಟ್ಟು ಬರ್ತದೆ. ಅದಕ್ಕೆ ಆಸೆ ಹುಟ್ಟಿದಲ್ಲಿ ಕೋಪ ಹುಟ್ಟಿತ್ತು, ಕೋಪ ಹುಟ್ಟಿದಲ್ಲಿ ಮರೆವು ಹುಟ್ಟಿತ್ತು. ಮನುಷ್ಯ ಸಿಟ್ಟಿಗೇರಿದ ಅಂದ್ರೆ ತನ್ನನ್ನು ತನ್ನ ಅರಿವನ್ನು ಮರೆತು ಬಿಡ್ತಾನ. ಅದಕ್ಕೆ ಕೋಪ ಹುಟ್ಟಿದಲ್ಲಿ ಮರೆವು ಹುಟ್ಟಿತ್ತು. ಮರವಿನ ತಾಮಸ ಧೂಮ್ರ ಮುಸುಕಿನಲ್ಲಿ ನಾನಿಮ್ಮ ಮರೆತು ಭವದುಃಖಕ್ಕೀಡಾದೆ ಅಂತ ಮರವಿನ ಒಂದು ಆ ಹೊಗೆಯೊಳಗೆ, ಆ ಧೂಮ್ರ ಮುಸುಕಿನೊಳಗೆ ನಾ ನಿಮ್ಮ ಮರೆತು, ನಾ ನಿನ್ನನ್ನು ಮರೆತು ಭವ ದುಃಖಕ್ಕೀಡಾದೆ, ಈ ಸಂಸಾರ ದುಃಖಕ್ಕೆ ಭವ ದುಃಖಕ್ಕೆ ನಾನು ಈಡಾದೆ ಅಂತ ಹೇಳ್ತಾರ. ಅದಕ್ಕಾಗಿ ನಾನು ಇದನ್ನು ಯಾವಾಗ ನಾನು ಮರಿತೇನಪ್ಪ ಅಂತಂದರೆ ಕೋಪ ಬಂದಾಗ ನಾನಿಮ್ಮ ಮರೆತು ಭವ ದುಃಖಕ್ಕೀಡಾದೆ. ಭವ ದುಃಖ ಯಾವಾಗ ಬರ್ತದ ಅಂತಂದ್ರೆ ಮನುಷ್ಯ ತನ್ನನ್ನು ತಾನು ಮರೆತಾಗ ಮಾತ್ರ ಬರ್ತದ ಬರ್ತಾ ಅದ. ಅದಕ್ಕಾಗಿ ಮನುಷ್ಯನಿಗೆ ಬಹು ದುಃಖವನ್ನು ಕರ್ಕೋಬೇಕಾಗಿತ್ತು ಅಂತಂದ್ರೆ ಅವ ತನ್ನನ್ನು ತಾನು ಅರಿಯಬೇಕು, ಮರಿಬಾರ್ದು. ಇಲ್ಲಿ ನಾನಿಮ್ಮ ಮರೆತು ಭವದುಃಖಕ್ಕೀಡಾದೆ ಅಂತ ತನ್ನ ಅರಿವನ್ನು ಕೊಡೋರು ಯಾರಪ್ಪ ಅಂದ್ರೆ ಗುರುಗಳು. ಅದಕ್ಕೆ ಇಲ್ಲಿ ಹೇಳ್ತಾರ, ಅಪರಿಮಿತದ ಕತ್ತಲೆಯೊಳಗೆ ವಿಪರೀತದ ಬೆಳಕವನಿಕ್ಕಿದವರಾರು? ಬೆಳಕೂ ಅದೇ, ಕತ್ತಲೆಯೂ ಅದೇ, ಇದೇನು ಚೋದ್ಯವು? ಆನೆಯೂ ಸಿಂಹವೂ ಕೂಡಿ ಉಂಬುವುದ ಕಂಡು ಆನು ಬೆರಗಾದೆ ಗುಹೇಶ್ವರ. ಭಾಳ ಅದ್ಭುತವಾದಂಥ ವಚನ ಇದು. ಏನು ಹೇಳ್ತಾರೆ ನೋಡ್ರಿ, ಅಪರಿಮಿತದ ಈ ಮನುಷ್ಯನಲ್ಲಿ ಹೆಂಗದಪ್ಪ ಅಂತಂದ್ರೆ ಎಲ್ಲಿ ಕತ್ಲಿರ್ತದ ಅಲ್ಲಿ ಬೆಳಕಿರಂಗಿಲ್ಲ, ಎಲ್ಲಿ ಬೆಳಕಿರ್ತದ ಅಲ್ಲಿ ಕತ್ಲಿರಂಗಿಲ್ಲ. ಆದ್ರೆ ಇಲ್ಲಿ ಶರೀರದಾಗ ಏನೈತೆ ಅಂತಾರ ಪ್ರಭುದೇವರು, ಅಪರಿಮಿತದ ಕತ್ತಲೆಯೊಳಗೆ ವಿಪರೀತದ ಬೆಳಕು. ಇಲ್ಲಿ ಅದ್ಭುತ ಅಜ್ಞಾನದ ಅಂಧಕಾರ ಕ ಕತ್ಲಿನೂ ತುಂಬ್ಯದ, ವಿಪರೀತವಾದಂಥ ಬೆಳಕನ್ನು ತುಂಬ್ಯದ. ಕೋಟಿ ಸೂರ್ಯರ ಪ್ರಭೆಮಿನ ಮಿಂಚಿನಂಗೆ ಅಂಥ ಬೆಳಕೂ ಅದ ಮತ್ತು ಕತ್ಲಿನೂ ಅದ. ಇದೇನು ಚೋದ್ಯವು ಅಂತಾರೆ. ಏನು ಆಶ್ಚರ್ಯಪ್ಪ ಇದು. ಯಾಕಂದರೆ ವ್ಯವಹಾರಿಕವಾಗಿ ನಾವು ನೋಡಿದಾಗ, ಲೌಕಿಕ ಇದ್ರಾಗ ನಾವು ನೋಡಿದಾಗ ಕತ್ಲಿದ್ದಲ್ಲಿ ಬೆಳಕಿರಂಗಿಲ್ಲ, ಬೆಳಕಿದ್ದಲ್ಲಿ ಕತ್ಲಿರಂಗಿಲ್ಲ. ಅದಕ್ಕಾಗಿ ಆದ್ರೆ ಇಲ್ಲಿ ಎರಡೂ ಅದ, ಅಪರಿಮಿತದ ಕತ್ತಲೇನೂ ಅದ, ವಿಪರೀತದ ಬೆಳಕು ಅದೇ. ಅದಕ್ಕೆ ಆನೆಯೂ ಸಿಂಹವೂ ಕೂಡಿ ಉಂಬುವುದ ಕಂಡು ಆನು ಬೆರಗಾದೆ ಗುಹೇಶ್ವರ. ನೋಡ್ರಿ, ನಾ ನನಗೆ ಭಾಳ ಆಶ್ಚರ್ಯ ಆತಪ್ಪ ಅಂತ. ಯಾಕಂದ್ರೆ ಇಲ್ಲಿ ಆನೆನೂ ಉಣ್ಲಾತ್ಯದ, ಸಿಂಹವೂ ಕೂಡೆ, ಎರಡೂ ಕೂಡೆ. ಯಾಕಂದ್ರೆ ಎರಡು ಕೂಡಿರಂಗಿಲ್ಲ. ಯಾಕ ಆನೆಗೆ ಸಿಂಹಕ್ಕೆ ಆಗಿ ಬರಂಗಿಲ್ಲ. ನೋಡ್ರಿ, ಎಲ್ಲಿಯಾದರೂ ಆನೆ ಮರಿ ಹಾಕುವ ಹೊತ್ನ್ಯಾಗ ಗೀಳು ಹಿಡಿತು ಅಂತಂದ್ರೆ ಘೀ ಆನೆ ಒದರುದಕ್ಕೆ ಗೀಳು ಇಡುದು ಅಂತ. ಮರಿ ಹಾಕುವಾಗ ಅದು ಗೀಳು ಇಡ್ತು ಅಂತಂದ್ರೆ ಎಲ್ಲೆಲ್ಲಿ ಹಿಂಡಾಗಿ ಆನೆಗಳ ಕ್ರೀಡೆ ಆಡ್ತಿರ್ತಾವ ಅವೆಲ್ಲ ಆ ಆನೆಯ ಇದನ್ನ ಶಬ್ದ ಕೇಳಿ ಓಡಿ ಹೋಗಿಬಿಡ್ತಾವೆ. ಯಾಕಂದ್ರೆ ಆನೆ ಮರಿ ಭಾಳ ರುಚಿ ಇರ್ತದೆ, ಅದನ್ನು ತಿಲ್ಲಾಕ, ಅದ್ರ ವಾಸನೆಗೆ ತಿಲ್ಲಾಕ ಸಿಂಹ ಬರ್ತದ. ಅದಕ್ಕೆ ಆನೆಗಳೆಲ್ಲ ಒಂದೇ ಕಡೆ ಇದ್ದು ಅಂತಂದ್ರೆ ಅದನ್ನು ಎದುರಿಸ್ಲಿಕ್ಕೆ ಸಾಧ್ಯ ಆಕ್ಕದ. ಅದಕ್ಕಾಗಿ ಅದು ಗೀಳಿರ್ತದ, ಆನೆಗಳೆಲ್ಲ ಅಲ್ಲಿ ಗೋಳಿಯಾಗಿ ಅದ್ರ ಸುತ್ತಮುತ್ತ ಕೋಟೆ ಕಟ್ತಾವ. ಅದಕ್ಕೆ BASAVANNAವ್ರು ಹೇಳ್ತಾರ, ಏನು ತಮ್ಮದೊಂದು ವಚನದಾಗ, ಶಿವಚಿಂತೆ ಶಿವಜ್ಞಾನವಿಲ್ಲದ ಮನುಜರು ಸಗಣಕ್ಕೆ ಸಾಸಿರ ಹುಳ ಹುಟ್ಟವೇ ದೇವ, ಕಾಡು ಮೃಗ ಒಂದಾಗಿರಲಾರವೇ ದೇವ, ಊರು ಮೃಗ ಒಂದಾಗಿರಲಾರವೇ ಹರನೆ. ನೋಡ್ರಿ, ಎಷ್ಟು ದೊಡ್ಡ ಲೌಕಿಕ ಅನುಭವ BASAVANNAವ್ರಿಗೆ ಅಂತಂದ್ರೆ, ಕಾಡು ಮೃಗ ಒಂದಾಗಿರಲ್ಲ, ಆನೆ ಇವ ಎಲ್ಲ ಪ್ರಾಣಿಗಳು ತಾವ ಅವು ಒಕ್ಕಟ್ಟಾಗಿರ್ತಾವ, ಅದನ್ನು ನೋಡ್ಯಾರ ಅವರು. ಅದಕ್ಕೆ ಹೇಳ್ತಾರೆ ಕಾಡು ಮೃಗ ಒಂದಾಗಿರಲಾರವೇ ದೇವ. ಊರು ಮೃಗ ಅಂದ್ರೆ ಆಕಳುಗಳೆಲ್ಲ ನೋಡ್ರಿ, ಅಡವ್ಯಾಗ ಮೇಲಕ್ಕೆ ಹೋದಾಗ ಹುಲಿ ಒಂದು ಅಟ್ಯಾಕ್ ಮಾಡ್ತು ಅಂತಂದ್ರೆ ಎಲ್ಲ ಆಕಳುಗಳು ಹಿಂಗೆ ಕೋಡ್ ಮುಂದೆ ಮಾಡಿ ಎದುರಿಸ್ತಾವ. ಅದಕ್ಕಾಗಿ ಊರು ಮೃಗ ಒಂದಾಗಿರಲಾರವೇ ಹರನೆ. ನಮ್ಮ ಕೂಡಲ ಸಂಗನ ಶರಣರು ಇಲ್ಲದ ಊರು ನರವಿಂದ್ಯ ವನವಾಸ ಕಾಣಿರಣ್ಣ ಅಂತ. ಅದಕ್ಕಾಗಿ ನಾವು ನೆನಪಿಡ್ಬೇಕು, ಈ ಶರೀರ ಸಾಮಾನ್ಯ ಅಲ್ಲ, ಈ ಮನುಷ್ಯನ ಜೀವನ ಸಾಮಾನ್ಯ ಅಲ್ಲ. ಎಂಥ ಮಾನವ ಜನ್ಮ ಏನು ಕೆಡಿಸಿ ಬಿಟ್ಟಿರಪ್ಪ, ಇಂಥ ಮಾನವ ಜನ್ಮ ಸಿಕ್ಕಿತ್ತೇನ್ರಪ್ಪಯ್ಯ ಅಂತ ಅನುಭಾವಿಗಳು ಉದ್ಗಾರ ತೆಗಿತಾರೆ. ಯಾಕಂದ್ರೆ ಮನುಷ್ಯ ಮನುಷ್ಯ ಜನ್ಮ ಪಾಪ ಪುಣ್ಯ ಸಮಥಾಗಡೆ ತರಿ ನರದೇಹ ಜೋಡೆ. ಬಂಗಾರ ತಕ್ಕಡ್ಯಾಗ ಪಾಪ ಪುಣ್ಯ ಸೌನ ಅದು ಅಂದ್ರೆ ಅವಾಗ ನರಜನ್ಮ ಬಂದಿರ್ತದ ಅಂತ. ಭಾಳ ಪುಣ್ಯ ಮಾಡಿದಾಗ ನರಜನ್ಮ ಬಂದಿರ್ತದ ಅಂತ. ನರಜನ್ಮ ಬಂದ ಮ್ಯಾಲೆ ಈ ಕಡೆ ಗುರು ಅಧ್ಯಾತ್ಮ ಕಡೆ ಹೊಳ್ಳೋದು, ಒಳ್ಳೆ ಗುರುದು ಸಿಗ ಮ ನರಜನ್ಮ ಬರು ಬರುದ ಭಾಳ ಕಷ್ಟ. ಮತ್ತು ನರಜನ್ಮ ಸಿಕ್ಕ ಮ್ಯಾಲೆ ಗುರುಗಳು ಸಿಗುವುದು ಭಾಳ ಕಷ್ಟ. ಗುರುಗಳು ಸಿಕ್ಕ ಮ್ಯಾಲೆ ಬೇಡಾಪಾರ್. ಗುರು ಕೃಪಾ ತಬ್ ಜಾನಿಯೇ ಜಬ್ ಹೋ ಮಾನವ ಅವತಾರ್. ಕಬೀರದಾಸರು ಹೇಳ್ತಾರ, ಯಾವಾಗಪ್ಪ ದೇ ಇದನ್ನ ಪ್ರಭುವಿನ ಕೃಪಾ, ಪರಮಾತ್ಮನ ಕೃಪಾ ಯಾವಾಗ ಆಗೈತೆ ಅಂತ ತಿಳ್ಕೊಬೇಕು. ನನಗೆ ಮನುಷ್ಯ ಜನ್ಮ, ಅರಿವಿನ ಜನ್ಮ ಸಿಕ್ತಲ್ಲ. ಯಾವುದೋ ಕಲ್ಲೋ ಏದೋ ಯಾವುದೋ ಕ ಪಶು ಪಕ್ಷಿ ಕ್ರಿಮಿ ಕೀಟ ಒಂದು ಅರಿವಿಲ್ಲದ ಎಂಥಂತೋ ಪಾಪ ಜನ್ಮ ಸಿಕ್ಕಿ ಸಿಕ್ಕಿತ್ತು ಅಂತಂದ್ರೆ, ಆದ್ರೆ ಮನುಷ್ಯ ಸ ಒಳ್ಳೆಯ ಸೌಭಾಗ್ಯದಿಂದ ನನಗೆ ಮನುಷ್ಯ ಜನ್ಮ ಸಿಕ್ಕದ. ಅದಕ್ಕೆ ಪ್ರಭು ಕೃಪಾ ತಬ್ ಜಾನಿಯೇ ಜಬ್ ಹೋ ಮಾನವ ಅವತಾರ್, ಗುರು ಕೃಪಾ ತಬ್ ಜಾನಿಯೇ ಜಬ್ ಹೋ ಭೇಡಾ ಪಾರ್. ನೋಡ್ರಿ, ಯಾವಾಗ ಗುರು ಕೃಪಾ ಆಗಿ ಆಗಿ ಆಗ್ತದ, ತನ್ನಲ್ಲಿ ಮುಕ್ತಿ ಅಂಗೈನಲ್ಲಿ ಆಗಿ ಬರ್ತದ. ಅದಕ್ಕೆ ನಮ್ಮಲ್ಲಿ ದೀಕ್ಷೆ, ಲಿಂಗವಂತ ಧರ್ಮದಲ್ಲಿ ದೀಕ್ಷೆ ಅಂದ್ರೆ ಮೋಕ್ಷ ಅಂಗೈನಲ್ಲಿ ಅಂದ್ರೆ ಲಿಂಗಕ್ಕೊಮ್ಮೆ ಸಮರ್ಪಿಸಿ ಬಿಡ್ತೀವಿ. ದೀಕ್ಷೆ ಆಯಿತು ಅಂತಂದ್ರೆ ಕಾಯ ಕಾಯ ಆಗಿಬಿಡ್ತದ. ಮನುಷ್ಯ ಇರ್ತನ ಸಾಯುವುದು ಕಲಿಯುದಂತಾರಲ್ಲ, ಅದಕ್ಕೆ ಇದು ಲಿಂಗೈಕ್ಯ ಸ್ಥಿತಿ ಅಂತಾರೆ. ಕ್ಷಣದೊಳಗಿನ ಅರ್ಧ ಕ್ಷಣವಾದರೂ ಸ ನಿಮ್ಮ ನಿಜದ ನೆನಹು ಸಾಕು ಅಂತ ಪ್ರಭುದೇವರು ಹೇಳ್ತಾರೆ. ಆ ಆ ಒಂದು at at detachment of the body, ಅರಿವಿನ ತೃಪ್ತಿಗೆ ಅನುಭಾವವೇ ಆಶ್ರಯ. ಲಿಂಗಾನುಭಾವದಿಂದ ನಿಮ್ಮ ಕಂಡು ಎನ್ನ ಮರೆತೆ ಕೂಡಲ. ಬರೀ ಚರ್ಮಚಕ್ಷುವಿನಿಂದ ಅಷ್ಟೇ ಅಲ್ಲ, ಪ ಇದನ್ನ ಜ್ಞಾನ ನೇತ್ರದಿಂದ ಲಿಂಗಾನುಭಾವದಿಂದ ನಿಮ್ಮ ಕಂಡು, ಅಂದ್ರೆ ನಿಮ್ಮನ್ನು ಅನುಭವದ ಇದರ ಕಣ್ಣಿನಿಂದ ನಿಮ್ಮನ್ನು ಅನುಭವಿಸಿ ಕಂಡು, ಅನುಭವದ ಕಣ್ಣಿನಿಂದ ಅನುಭವದ ಜ್ಞಾನ ನೇತ್ರದಿಂದ ಕಂಡು ನಾನು ನಿಮ್ಮನ್ನು ಅನುಭವಿಸಿ ಅನುಭವಿಸಿ ನನ್ನನ್ನು ನಾನು ಮರೆತೆ ಅಂತಾರೆ ಪ್ರಭುದೇವರು. ಅದಕ್ಕೆ ಅರಿವಿನ ತೃಪ್ತಿಗೆ ಅನುಭಾವವೇ ಆಶ್ರಯ. ಲಿಂಗಾನುಭಾವದಿಂದ ನಿಮ್ಮ ಕಂಡು ಎನ್ನ ಮರೆತೆ ಕೂಡಲ ಸಂಗಮ ದೇವಾ. ಶರಣರೆಲ್ಲ ಹೇಳೋದು ಪ್ರಭುದೇವರಾಗಲಿ, ಕ್ಷಣದೊಳಗಿನ ಅರ್ಧ ಕ್ಷಣವಾದರೂ ನಿಜದ ನೆನವು ಸಾಕು, ಬೆಂಕಿಯೊಳಗುಳ್ಳ ಬಿಸಿ ಬಿಸಿ ನೀರೊಳಗುಂಟೆ ಗುಹೇಶ್ವರ. ಅದಕ್ಕೆ ಅನುಭಾವದ ಅಡಿಗೆ ಮಾಡಿ ಆ ಒಲೆಯಲ್ಲಟ್ಟುಂಬುದನ್ನು ತಲೆಯಲ್ಲಟ್ಟುಂಬ ಉಣಬೇಕು ಅಂತಾರೆ. ಅದಕ್ಕೆ ಅನುಭಾವದ ಅಡಿಗೆಯನ್ನು ಉಣ್ಣೋದು ಕಲಿಬೇಕು ನಾವು. ಯಾವ ಅಡಿಗೆ ಶಾಶ್ವತದ, ಯಾವುದು ನಿರಂತರದ ಅನುಭವ ನಿರಂತರವಾದದ್ದು, ಪರಮ ಸುಖ ಕೊಡುವಂಥದ್ದು, ಇದನ್ನು ಅಟ್ಟು ಉಣ್ಣೋದು ಕಲಿಬೇಕು ನಾವು. ಅದಕ್ಕೆ ಎಂಥ ಮಗನ ಅಡಿಬೇಕು, ಎಂಥ ಇದನ್ನು ಊಟ ಅಡಿಗೆ ಊಟ ಮಾಡಬೇಕು ನೋಡ್ರಿ. ಪ್ರ ಇವರು ಷಣ್ಮುಖ ಶಿವಗಳು ಹೇಳ್ತಾರೆ, ಎಂಥ ಮಗನ ಹಡಿಬೇಕಪ್ಪ ಈ ಭೂಮಿ ಮೇಲೆ ಹುಟ್ಟಿ ಬಂದವರೆಲ್ಲ. ಭಾಳ ಅದ್ಭುತವಾದಂಥ ರೂಪಕದ. ನೋಡಿರೇ ನೋಡಿರೇ ಒಂದು ವಿಚಿತ್ರವ, ಗುರುವೆಂಬ ಗಂಡ ಶಿಷ್ಯನೆಂಬ ಹೆಂಡತಿ. ನೋಡ್ರಿ, ಇಡೀ ಭಾರತದಾಗ ಒಂದು ವಿಚಿತ್ರ ಸಂಸಾರ ಐತಿ ನೋಡ್ರಿಪ್ಪ. ಒಂದು ಹೆಣ್ಣು ಗಂಡು ಲಗ್ನ ಆಗೋದು ಇದು ಎಲ್ಲ ಸಹಜಿಕ. ಅದು ಲೈಂಗಿಕ ಕ್ರಿಯೆ, ಪಶು ಪಕ್ಷಿ ಆಗಲಿ ಪ್ರಾಣಿ ಆಗಲಿ ಅದನ್ನು ಮನುಷ್ಯ ಮಾಡ್ತಾನೆ, ಇದೇನು ದೊಡ್ಡ ಮಾತಲ್ಲ ಅಂತಾರ. ಆದ್ರೆ ಭಾರತದಾಗ ಒಂದು ವಿಶಿಷ್ಟ ಸಂಸಾರದ, ಇಡೀ ಜಗತ್ತಿನಾಗ ಭಾರತದಾಗ ಒಂದು ವಿಶಿಷ್ಟ ಸಂಸಾರದ. ಅದು ನೋಡ, ಅದ ಎಂಥ ಸಂಸಾರ ಅದನ್ನು ಹೇಳ್ತಾರೆ ಜಗತ್ತಿಗೆ ಬ ಷಣ್ಮುಖ ಶಿವಗಳು. ನೋಡಿರೇ ನೋಡಿರೇ ಒಂದು ವಿಚಿತ್ರವ, ಗುರುವೆಂಬ ಗಂಡ. ಇಲ್ಲಿ ಎಂಥ ಗಂಡ ಅಂದ್ರೆ ಗುರುವೆಂಬ ಗಂಡ, ಮತ್ತು ಹೆಂಡತಿ ಯಾರು? ಶಿಷ್ಯನೆಂಬ ಹೆಂಡತಿ. ಗುರುವೆಂಬ ಇದೊಂದು ಅದ್ಭುತವಾದಂಥ ಸಂಸಾರ ಇದು, ದೈವಿ ಸಂಸಾರ, ಆಧ್ಯಾತ್ಮಿಕ ಸಂಸಾರ ಇದು. ಅದಕ್ಕೆ ಧರ್ಮ ಪಥದಲ್ಲಿ ಇರುವಂಥ ಸಂಸಾರ ಇದು. ಇದು ಗುರುಕುಲದ ಸಂಸಾರ, ಇದು ಆಶ್ರಮದ ಸಂಸ್ಕಾರ ಸಂಸಾರ. ಅದು ಹೇಳ್ತಾರೆ ಏನಂತ, ನೋಡಿರೇ ನೋಡಿರೇ ಒಂದು ವಿಚಿತ್ರವ. ಜಗತ್ತಿನ ಜನರಿಗೆಲ್ಲ ಎಚ್ಚರಿಸ್ತಾರ ಅವ್ರು. ಏ ಬರೇ ಇದ ಸಂಸಾರಕ್ಕೆ ಬಡ್ಕೋಬೇಡ್ರಿಪ್ಪ, ಇಲ್ಲೊಂದು ಸಂಸಾರ ಅದ್ಭುತ ಸಂಸಾರ ಅದ, ಇದನ್ನೊಮ್ಮೆ ಅನುಭವಿಸಿ ನೋಡ್ರಿ ಅಂತಾರ ಅವರು. ಎಂತ ಎಂಥ ಸಂಸಾರ ಅವರ ಸಂಸಾರ ಹೇಳುವುದಂತ ಅದು ಕೇಳಬೇಕು. ಅದು ಏನು ದಿವ್ಯದ, ತಾವು ಅನುಭವಿಸಿ ಆ ಆನಂದಿಸಿ ಈ ಜಗತ್ತಿಗೆ ಉಸುರ್ತಾರ. ಅದಕ್ಕೆ ಆ ಉದ್ಗಾರವನ್ನು ತೆಗಿತಾರ ಅವ್ರು. ನೋಡಿರೇ ನೋಡಿರೇ ಒಂದು ವಿಚಿತ್ರವ, ಗುರುವೆಂಬ ಗಂಡ ಶಿಷ್ಯನೆಂಬ ಹೆಂಡತಿ, ಹಸ್ತಮಸ್ತಕ ಸಂಯೋಗವೆಂಬ ಕೂಟವ ಕೂಡಲು. ಇಲ್ಲಿ ಕೂಟ ಎಂಥದು?
ಅಲ್ಲಿ ಹೆಣ್ಣು ಗಂಡು ಕೂಟ ಆದ್ರೆ ಇಲ್ಲಿ ಆ ಸಂಸಾರದಾಗ, ಸಾಮಾನ್ಯ ಸಂಸಾರದಾಗ, ಈ ದಿವ್ಯ ಸಂಸಾರದಾಗ ಏನು ಹಸ್ತಮಸ್ತಕ ಸಂಯೋಗವೆಂಬ ಹಸ್ತ ಅಂದ್ರೆ ಕ್ರಿಯೆ, ಮಸ್ತಕ ಅಂದ್ರೆ ಜ್ಞಾನ, ಕ್ರಿಯಾಜ್ಞಾನಗಳ ಸಾಮರಸ್ಯವೇ ಅನುಭವ. ಅದಕ್ಕೆ ಅದನ್ನು ಹೇಳ್ತಾರವರು. ನೋಡಿರೇ ನೋಡಿರೇ ಒಂದು ವಿಚಿತ್ರವ, ಗುರುವೆಂಬ ಗಂಡ ಶಿಷ್ಯನೆಂಬ ಹೆಂಡತಿ, ಹಸ್ತಮಸ್ತಕ ಸಂಯೋಗವೆಂಬ ಕೂಟವ ಕೂಡಲು ಏನಕ್ಕದ ಮನ ಬಸುರಾಗಿ. ಬಹಳ ಅದ್ಭುತ ಇದು. ಹ್ಮ್ ಅಂಥ ಈ ರೂಪಕವನ್ನು ಎಲ್ಲರೂ ಮನನ ಮಾಡಬೇಕು. ಯಾರು ಆಧ್ಯಾತ್ಮವನ್ನು ಅರ್ಥ ಆನಂದಿಸ್ಬೇಕಂತೀರಿ, ಆಧ್ಯಾತ್ಮದ ಆನಂದ ವೈಭವವನ್ನು ಸವಿಬೇಕಂತೀರಿ, ಈ ವಚನವನ್ನು ಮೆಲುಕು ಹಾಕ್ಬೇಕು. ಅದಕ್ಕೆ ಕ ಇದನ್ನು ಷಣ್ಮುಖ ಶಿವಗಳು ಏನಂತಾರ, ಮನ ಬಸುರಾಗಿ, ಮೈಂಡ್ ಬಿಕಮ್ ಸೂಪರ್ ಮೈಂಡ್, ಮನ ಘನಮನ ಆಕದ. ಅದಕ್ಕೆ ಮನ ಉನ್ಮನ ಚಿನ್ಮನ ಮಹಾಮನ ಘನಮನ ಆಕದ. ಅದಕ್ಕಾಗಿ ಮೈಂಡ್ ಬಿಕಮ್ ಸೂಪರ್ ಮೈಂಡ್. ಅವಾಗ ಏನಕ್ಕದ, ಮನ ಬಸುರಾಗಿ ಕಂಗಳೆಂಬ ಯೋನಿಯಲ್ಲಿ ಲಿಂಗವೆಂಬ ಮಗನ ಹಡೆದು ಅಂಗೈಯೆಂಬ ತೊಟ್ಟಿಲಲಿಕ್ಕಿ ಮಂಗಳಸೂತ್ರವೆಂಬ ಜೋಗುಳವ ಹಾಡಲು ನೀವೀಗ ಮಗನಾದಿರಿ, ನಾ ನಿಮಗೆ ತಾಯಿಯಾದೆ ಅಖಂಡೇಶ್ವರ. ಏನ ಅದ್ಭುತ. ಇನ್ನು ಅನುಭವ ಅನ್ನುವಂಥ ಈ ಮಗನ ಹಡಿಬೇಕು ಅಂತಾರೆ. ಭೂಮಿ ಮೇಲೆ ಹುಟ್ಟಿ ಬಂದ ಆ ಮಕ್ಕಳನ್ನ ಬ ಏನ ಎಲ್ಲ ಹಂದಿ ನಾಯಿ ಸಹಿತ ಹಡಿತಿರ್ತಾವೆ. ಅದು ಭಾಳ ವಿಶೇಷ ಅಲ್ಲ. ಆದರೆ ಇದೊಂದು ವಿಶೇಷ ಸಂಸಾರ. ಎಂಥ ಸಂಸಾರಪ್ಪ ಇದು? ಗುರುವೆಂಬ ಗಂಡ ಶಿಷ್ಯನೆಂಬ ಹೆಂಡತಿ ಹಸ್ತಮಸ್ತಕ ಸಂಯೋಗವೆಂಬ ಕೂಟವ ಕೂಡಲು. ರಾಮಕೃಷ್ಣ ಪರಮಹಂಸರ ನರೇಂದ್ರನ ತಲೆ ಮೇಲೆ ಕೈ ಇಟ್ಟು ಕೂಡಲೇ ಸ್ವಾಮಿ ವಿವೇಕಾನಂದ ಆಗಿಬಿಟ್ಟ. Transformation of yogic power. Ramakrishna ಪರಮಹಂಸರು ಜಗತ್ತಿನ ಕಣ್ಣಿಗೆ ಹುಚ್ಚರಾಗಿ ಕಾಡುತ್ತಿದ್ದರು. ಬಹಳ ದೊಡ್ಡ ಮಿಸ್ಟಿಕ್, ಬಹಳ ದೊಡ್ಡ ಶಿಯರ್, ಬಹಳ ದೊಡ್ಡ ಸಂತರಿದ್ರು. ಅವ್ರ ತಪಸ್ಸಿನ ಬಲವನ್ನೆಲ್ಲ ಧಾರೆ ಇರ್ತಾರೆ. ಟ್ರಾನ್ಸ್ಫಾರ್ಮೇಶನ್ ದೀಕ್ಷೆ ಅಂದ್ರೆ ಟ್ರಾನ್ಸ್ಫಾರ್ಮೇಶನ್ ಆಫ್ ಯೋಗಿಕ್ ಪವರ್. ಹೋಗಿ ನರೇಂದ್ರ, ಹೋಗಿ ಸ್ವಾಮಿ ವಿವೇಕಾನಂದ, ಬರೇ ದೇವ ದೇವರು ಎಲ್ಲಿ ಅದಾನ ಆ ಸಮಸ್ಯೆ ಒಂದ ಅಲ್ಲ, ಇಡೀ ಜಗತ್ತಿನ ಸಮಸ್ಯೆನ ಪರಿಹರಿಸಿಬಿಟ್ರು. ಅಂಥ ದಿವ್ಯ ತೇಜಸ್ಸಾಗಿ ದಿವ್ಯ ಚೈತನ್ಯ ಆಗಿ ಜಗತ್ತು ಬೆಳಗಿ ವರ್ಲ್ಡ್ ಮಾಂಕ್ ಅನ್ಸ್ಕೊಂಡ್ಬಿಟ್ರು. ಇದು ದೀಕ್ಷೆಯ ಮಹತ್ವ. ಅದನ್ನು ಅದಕ್ಕೆ ಉದ್ಗಾರ ತೆಗೆದ ಷಣ್ಮುಖ ಶಿವಗಳು ಹೇಳ್ತಾರಪ್ಪ, ಹೇಳ್ತಾರು ಇದು ಸಾಮಾನ್ಯ ಅಲ್ಲಪ್ಪ, ಇದು ಸಂಸಾರ ಸಾಮಾನ್ಯ ಅಲ್ಲಪ್ಪ, ಇದು ಈ ಭಾರತದಾಗ ಒಂದು ಅದ್ಭುತ ಸಂಸಾರದ. ಯಾವುದಪ್ಪ ಅಂದ್ರೆ ಗುರುವೆಂಬ ಗಂಡ ಶಿಷ್ಯನೆಂಬ ಹೆಂಡತಿ ಹಸ್ತಮಸ್ತಕ ಸಂಯೋಗವೆಂಬ ಕೂಟವ ಕೂಡಲು ಕರ್ಣವೆಂಬ ದ್ವಾರದಲ್ಲಿ ಷಡಕ್ಷರ ಮಂತ್ರವೆಂಬ ಹಾ ಒಂದೆರಡು ಇದನ್ನು ಬಿಟ್ಟು ಹೋದು ನನಗೆ ಹ್ಞೂ ಹೇಳು ಬರೆದಾಗ ನೋಡ್ರಿ, ಕರ್ಣವೆಂಬ ದ್ವಾರದಲ್ಲಿ ಷಡಕ್ಷರ ಮಂತ್ರವೆಂಬ ವೀರ್ಯ ಚಲನೆಯಾಗಿ ಅಲ್ಲಿ ಏನಾಕ್ಕದಪ್ಪ ಅಂತಂದ್ರೆ ಮಂತ್ರೋಪದೇಶಕ್ಕದ. ಅದು ಕರ್ಣವೆಂಬ ದ್ವಾರದಲ್ಲಿ ಷಡಕ್ಷರ ಮಂತ್ರವೆಂಬ ವೀರ್ಯ ಚಲನೆ ಆಗಿ ಯಾ ಏನಕ್ಕದ ಮನ ಬಸುರಾಗಿ, ಆ ಮಂತ್ರದಿಂದ ಮನಸ್ಸು ಬಸುರಾಕದ. ಅದ ಮನ ಬಸುರಾಗಿ. ಯಾಕಂದ್ರೆ ಶರಣರು ಕಣ್ಣು ಕಟ್ಲಾಕ ಲಿಂಗ ಕೊಟ್ಟರು, ಮನಸ್ಸು ಕಟ್ಲಾಕ ಮಂತ್ರ ಕೊಟ್ಟರು. ಮನಸ್ಸ ಚಂಚಲ, ಕಣ್ಣು ಅದಕ್ಕೆ ಕಣ್ಣಿನ ದೃಷ್ಟಿ ಚ ನಿತ್ತು ಅಂತಂದ್ರೆ ಮನಸ್ಸು ನಿಂದಿರ್ತದ. ಅದಕ್ಕೆ ಕಣ್ಣಿಗೆ ಇಷ್ಟಲಿಂಗವನ್ನು ಬ್ಲ್ಯಾಕ್ ಅಬ್ಸಾರ್ಬ್ಸ್ ವೈಟ್ ರಿಫ್ಲೆಕ್ಟ್ಸ್, ಆ ಇಷ್ಟಲಿಂಗದ. ಆಮೇಲೆ ಮನಕ್ಕೆ ಮಂತ್ರವನ್ನು ಕೊಟ್ಟರು. ಮಂತ್ರ ಅಂದ್ರೆ ಮೂ ತನ್ನ ಮೂಲ ಹೆಸರು, ಅದಕ್ಕಾಗಿ ಅಂದ್ರೆ ಆತ್ಮದ ಹೆಸರು. ಅದಕ್ಕಾಗಿ ನಾವು ನೆನಪಿಡಬೇಕು, ಮನುಷ್ಯನಿಗೆ ತನ್ನನ್ನು ತಾನು ರಿವೀಲ್ ಮಾಡ್ಕೊಂತ ಹೊಂಟ ಅಂತಂದ್ರೆ ಎಲ್ಲ ಎಲ್ಲವ, ಅದಕ್ಕೆ ಅಕ್ಕಮದೇವಿ ತಾಯಿ ಹೇಳ್ತಾರೆ, ಎಲ್ಲ ಎಲ್ಲವನರಿದು ಫಲವೇನಯ್ಯ ತನ್ನ ತಾನರಿಯದನ್ನಕ್ಕರ. ತನ್ನನ್ನು ತಾನು ಅರಿಯೋದಂತಂದ್ರೆ ಬಾಡಿ, ಮೈಂಡ್ ಆ್ಯಂಡ್ ಸೋಲ್ ಇವು ಮೂರನ್ನು ತನ್ನ ಸತ್ಯವನ್ನು ತಿಳ್ಕೋಬೇಕಲ್ಲ. ಅದಕ್ಕೆ ನನ್ನ ಶರೀರವನ್ನು ನಾನು ತಿಳ್ಕೋತ ಹೊಂಟಿನಿ ಅಂತಂದ್ರೆ ಭಾಳ ಅದ್ಭುತ ವಿರಾಟ್ ರೂಪ ದರ್ಶನ ಆಕ್ಕದ. ಆಮೇಲೆ ಶರೀರಕ್ಕಿಂತ ಮನಸ್ಸು, ಮನಸ್ಸಿಗಿಂತ ಪ್ರಾಣ, ಪ್ರಾಣಕ್ಕಿಂತ ಆತ್ಮ, ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ದಿವ್ಯ ಭವ್ಯ ಮಿರಾಕಲ್ ಅದಾವೆ. ಬರೀ ಒಂದೊಂದು ಅಂಗಗಳನ್ನು ವಿಚಾರ ಮಾಡಿದೀವಿ ಅಂತಂದ್ರೆ ಎಂಥ ಅದ್ಭುತ ಶಕ್ತಿ ಒಂದು ಇದನ್ನು. ಅದಕ್ಕೆ ಶರೀಫ್ ಸಾಹೇಬ್ರು ಹೇಳ್ತಾರೆ, ಮೂರೂ ಮೂಲೆಯ ಕಲ್ಲು ಅದರಲ್ಲೂ ಜಾರುತ್ತಿರುವ ಕಲ್ಲು ಅಂದ್ರೆ ನ್ಯೂಟ್ರಾನ್, ಪ್ರೋಟಾನ್, ಇಲೆಕ್ಟ್ರಾನ್ ಅಂತ. ಅದಕ್ಕೆ ಇಲೆಕ್ಟ್ರಾನ್ ಮತ್ತು ಅದು ಇದನ್ನು ಇಜೆಕ್ಟ್ ಹಾಕಿರ್ತದೆ, ಅದಕ್ಕೆ ಜಾರು ತಿರುಗ್ತಿರ್ತದೆ, ಅದಕ್ಕೆ ಜಾರುತ್ತಿರುವ ಕಲ್ಲು ಅಂತ. ಅದಕ್ಕೆ ಸೆಲ್ ಬಗ್ಗೆ ಹೇಳ್ತಾರೆ ಅವ್ರು, ಮೂರೂ ಮೂಲೆಯ ಕಲ್ಲು ಅದರೊಳು ಜಾರುತ್ತಿರುವ ಕಲ್ಲು. ಅದಕ್ಕೆ ನಾವು ತಿಳ್ಕೋಬೇಕು, ಬಸವಾದಿ ಶರಣರು ಏನು ಇದನ್ನು ಮಾಡಿರಪ್ಪ, ಜೀವನವನ್ನು ಬದುಕಿ ಹೋದರು. ಅಷ್ಟೇ ಅಲ್ಲ, ಆ ತಮ್ಮ ಬದುಕಿ ಜೀವನವನ್ನು ಬದುಕಿದ ಯುವತರನ್ನ ನಡೆದು ನುಡಿದ ವಚನಗಳನ್ನು ನಮಗೆ ಬಿಟ್ಟು ಹೋಗ್ಯಾರ. ಸೆರಗು ಕೊಟ್ಟು ಹೋದ ಅಂತ, ಬಸವನ ಬೆಸಲಾದ ಬಾಣತಿ ನಾನು ಅಂತ. ಮಾದಲಾಂಬಿಕೆ ಬಸವ ಬಸವರಸನನ್ನು ಹಡೆದಿರಬೇಕು, ಆದ್ರೆ ಕ್ರಾಂತಿಕಾರಿ BASAVANNAನನ್ನು ತಯಾರು ಮಾಡಿದ್ದ ನಾನೇ ಅಂತ ಹೇಳ್ತಾಳ ಅಕ್ಕನಾಗಮ್ಮ ತಾಯಿ. ಬಸವನ ಬೆಸಲಾದ ಬಾಣತಿ ನಾನು ಅಂತ. ಅಂತ ಕ್ರಾಂತಿಕಾರಿ BASAVANNAನಲ್ಲಿ ಅವನ ತಲೆಯಾಗ ಕ್ರಾಂತಿಯ ಕಿಡಿಗಳನ್ನು ತುಂಬಿದವರು ಯಾರಪ್ಪ ಅಂತಂದ್ರೆ ಕ್ರಾಂತಿ ಗಂಗೋತ್ರಿ ಅಕ್ಕನಾಗಮ್ಮ ತಾಯಿ. ಅಕ್ಕನಾಗಮ್ಮ ತಾಯಿಗೆ ಈ ಸಮಾಜದ ಸಮಸ್ಯೆಗಳನ್ನೆಲ್ಲ ನಿರ್ಮೂಲನೆ ಮಾಡುವಂಥ ಒಂದು ದಿವ್ಯ ಚೈತನ್ಯ ಅವಳಿಗೆ ಆ ಆ ದಿವ್ಯತೆಯನ್ನು, ಆ ಸಾಮರ್ಥ್ಯವನ್ನು, ಆ ಒಂದು ಯೋಗ್ಯತೆಯನ್ನು BASAVANNAನವರಲ್ಲಿ ಕಂಡಿರ್ತಾರೆ ಅವರು. ಅದಕ್ಕಾಗಿ BASAVANNAನನ್ನು ಹಂಗೆ ತಯಾರು ಮಾಡ್ತಾರೆ ಅವ್ರು. ನೋಡಪ್ಪ, ಎಷ್ಟು ಧಾರ್ಮಿಕ ವ್ಯವಸ್ಥೆ ಇಲ್ಲಿ, ವೈದಿಕ ವ್ಯವಸ್ಥೆ ಎಷ್ಟು ಇದನ್ನದ ನೋಡು. ಇಲ್ಲೇ ಹೆಣ್ಣು ಗಂಡಿನಲ್ಲೇ ತಾರತಮ್ಯ ಮಾಡ್ತಾರೆ, ನನಗೆ ಶೂದ್ರ ಅಂತಾರೆ, ನೀ ಇದನ್ನು ನಾನು ಬಹಿಷ್ಠ ಹಾಕಿನಂತ ಶೂದ್ಯ ಶೂದ್ರ ಅಂತಾರೆ. ಆದ್ರೆ ಮಲಮೂತ್ರಗಳನ್ನು ವಿಸರ್ಜನೆ ಮಾಡುವಂಥ ಹೌದಲ್ಲ ಅಂತಾನ BASAVANNAವರು. ಏನಂತಾರೆ ರೀ? ಹೌದಲ್ಲ, ಮನುಷ್ಯನಲ್ಲಿ ಮಲಮೂತ್ರಗಳ ವಿಸರ್ಜನಕ ಅವನು ಹೊಲಸಕ್ಕನ, ಹೆಣ್ಣು ಬಹಿಷ್ಠೆ ಆಗೋದ್ರಿಂದ ಅದು. ಆದ್ರೆ ಮಿಂದು ಲಿಂಗಾರ್ಚನೆ ಮಾಡಿದರೆ ಸರ್ವ ಇವೆಲ್ಲ ನೈಸರ್ಗಿಕ ಕ್ರಿಯೆಗಳು, ಇವೇನು ದೊಡ್ಡ ಇದನ್ನಲ್ಲ. ಅದಕ್ಕೆ ಅದಕ್ಕೆ ಅದ್ರ ಅಷ್ಟರ ಸಲುವಾಗಿ ಯಾಕೆ ಶೂದ್ರ ಅನ್ಬೇಕು ಅಂತ ಹೇಳಿ ಮುಂದೆ ಹೆಣ್ಣು ಗಂಡಿಗೆ ಸಮಾನ ದೀಕ್ಷೆಯನ್ನು ಕೊಡ್ತಾರೆ ಅವರು. ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡ. ಅದಕ್ಕೆ ಒಂದು ಕಡೆ ಹೇಳ್ತಾರೆ ಅವರು, ಲಿಂಗವ ಪೂಜಿಸಿ ಫಲವೇನಯ್ಯ ಸಮರತಿ ಸಮಕಳೆ ಸಮಸುಖವಿಲ್ಲದನ್ನಕ್ಕರ. ನೋಡ್ರಿ, ಲಿಂಗ ಪೂಜೆ ಮಾಡ್ಕೊ ಮಾಡ್ಕೊಂಡರ ಏನಾಗಬೇಕು? ಸಮರತಿ ಸಮಸುಖ ಸಮಕಳೆ ಎಲ್ಲನೂ ಇರ್ಬೇಕಂತಾರೆ. ಹಾಂ, ಲಿಂಗ ಪೂಜಾ. ಅದಕ್ಕೆ ಲಿಂಗವ ಪೂಜಿಸಿ ಫಲವೇನಯ್ಯ ಸಮರತಿ ಸಮಕಳೆ ಸಮಸುಖ ಇಲ್ಲದನ್ನಕ್ಕರ. ಸಮರತಿ ಇರ್ಬೇಕು, ಸಮಸುಖ ಇರ್ಬೇಕು, ಸಮಕಳೆ ಇರ್ಬೇಕು, ಮೂರೂ ಇರ್ಬೇಕಂತಾರೆ. ಸಮರತಿ ಅಂದ್ರೆ ಗಂಡ ಹೆಂಡತಿ ಸಮಾನ ಸಮರತಿ ಅಂತಾರೆ. ಅಂದ್ರೆ ಗಂಡ ಹೆಚ್ಚ ಹೆಂಡತಿ ಕಡಿಮೆ ಅಂತಿಲ್ಲ, ಇಬ್ರು ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ. ಸಂಸಾರಕ್ಕೆ ಎರಡು ರಥ, ಸಂಸಾರದ ಅನ್ನುವಂಥ ಬಂಡಿಗೆ ಎರಡು ರಥಗಳು, ರಥದ ಎರಡು ಗಾಲಿಗಳು ಸೌನಾಗಿರ್ಬೇಕು. ಒಂದು ಕಿರಿ ಒಂದು ಹೇ ಇದನ್ನ ಆತಂದ್ರೆ ಗಾಲಿ ಒಗ್ಗ ಗಾಡಿ ಒಗ್ಗಾಲಿ ಹಾಕದ. ಅದಕ್ಕಾಗಿ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸಮಾನ ಇದನ್ನು ಕೊಟ್ಟುಬಿಟ್ರು ಅವರು. ಈಗ ಭಾರತದೊಳಗೆ ಏನು ಹೆಣ್ಮಕ್ಳಿಗೆ ಇದನ್ನು ಮೀಸಲಾತಿಯನ್ನು ಬರೀ ಮೂವತ್ತ್ಮೂರು ಪರ್ಸೆಂಟ್ ಕೊಡ್ಲಾಕ ನಮ್ಮ ಪಾರ್ಲಿಮೆಂಟ್ ಒದ್ದಾಡ್ತದ. ಆಗ ಫಿಫ್ಟಿ ಪರ್ಸೆಂಟ್ ಪ ಇದನ್ನು ಫ್ರೀಡಮ್ ಇದನ್ನು ಕೊಟ್ಬಿಟ್ಟಿದ್ರು ಅವರು ಮೀಸಲಾತಿಯನ್ನು. ಅದಕ್ಕೆ ಅಣ್ಣ ಅನುಭವ ಮಂಟಪದ ಬಸವ BASAVANNA ಅನುಭವ ಮಂಟಪದ ಅಣ್ಣ ಆದ್ರೆ ಮಹಾದೇವಿ ಅಕ್ಕ ಆಗಿದ್ಲು. ಶರಣು ಶರಣಾರ್ಥಿ.